ಈಗ ಏನು ಕೇಳ್ಯಾನ್ರಿ?
ಹಾ.
ಎಲ್ಲವನ್ನ ಕೊಳ್ಳಾಗ ಬಿಳಿ ಮುತ್ತಿ ಯಾಕ ಅಂತ ಕೇಳ್ಯಾನ.
ಕೇಳ್ಯಾನ.
ನೋಡು, ಆಕಿ ಏಳು ಕೊಳ್ಳ ಹೆಸರು ಬಂದಾವ.
ಬಂದಾವ.
ಒಂದು ಏಳು ಕೊಳ್ಳ ಯಾವ್ಯಾವ್ರಿ?
ಹಾ. ಯಾವ?
ಒಂದು ಕುಂಕುಮ ಹೊಂಡ, ಒಂದು ಅರಿಶಿನ ಹೊಂಡ, ಒಂದು ಹಾಲಿನ ಹೊಂಡ.
ಹಾ. ಹೌದ್. ಹಾ.
ಹಾ.
ಹೌದ್.
ಮತ್ತು ಇದು ಅಲ್ಲದಪ್ಪ.
ಜೋಗಳ ಬಾವಿ.
ಜೋಗಳ ಬಾವಿ.
ಕರೆ ಐತ್ಲ.
ನಾನಾ ಥರ ನಾಮಕರಣ ಬಂದಾವ.
ಹಾ ಹಾ.
ಹಾಲಿನ ಹೊಂಡತ್ ಹೆಸರು ಬಿದ್ದದಕ್ಕಾಗಿ ಬಿಳಿ ಮುತ್ತಾತ ಕೂನ ಕಟ್ಟ್ಯಾರ.
ಹಾ. ಕಟ್ಟ್ಯಾರ.
ಬಿಳಿ ಮುತ್ತ ಕಟ್ಟಬೇಕಾದ್ರೆ ಹಾಲಿನ ಹೊಂಡ ಅಂತ ಹೇಳಿ ಅದರ ನಾಮಕರಣ ಐತಿ.
ಹಾ. ಅದಕ್ಕ ಹಾ ಹಾ.
ಅದರ ಸಂಬಂಧ ಕೂನ ಕೊಟ್ಟಾರ. ಇದೆಲ್ಲ ಆತ್ರಿಪ.
ಹಾ ಹಾ.
ನನಗೊಂದು ಮಾತು ವಿಚಾರ ಬಂದದ ರೀ.
ಹೆಂಗ?
ಹೌದು.
ಹಾ ಹಾ.
ನೀವು ಒಟ್ಟ ಕಾಳಜಿ ಬಿಡಿಯಪ್ಪ, ಇವನು ಮೆಟ್ಟಿಗೆ ಹಚ್ಚಲಿಕ್ಕೆ ಕೇಳ. ಒಟ್ಟ ದೈವದವ್ರಿಗೆ ಒಂದು ಮಾತ, ಹೊತ್ತ ಟೈಮ್ 4 3 ಗಂಟೆ ತನಕ ಟೈಮ್ ಅದ ರೀ. ಇಲ್ಲಿ ಮೂರನೇ ದಿವಸ ಚಾಲು ನಡ್ದೈತಿ. ಈಗ ಹೆಂಗೆ ಕೂತಾರಿಲ್ಲ, ಗಪ್ಪ ಕೂತ ಹಾಡ ಕೇಳೋ ದಗದ ನಿಮ್ಮದ, ಈ ಮದರಿ ಅವನ ಮೆಟ್ಟಿಗೆ ಹಚ್ಚೋ ದಗದ ನಂದ.
ಹಚ್ಚಬೇಡ.
ನೀನು ನೀನು ಏನೋ ಇರಲಿ, ಒಂದು ವಾದಿ ಪಡ. ನೀ ಹೆಂಗ ಶಿವಶಕ್ತಿ ಬಿಟ್ಟು ಕೇಸಿಂದ ಏನು ಹಿಡ್ದಿದ್ದಿ ಶುರುವಾತಿಗೆ?
ಚರಿತ್ರೆ.
ಚರಿತ್ರೆ ಹಿಡ್ದಿದ್ದಿ.
ಚರಿತ್ರೆದಾಗ ಹೋಗ್ಬೇಕಲ್ಲ.
ಚರಿತ್ರೆ ಅನ್ನಲೆ ನಾವು ಚರಿತ್ರೆ ಹಿಡ್ದಿದ್ದೀವಿ.
ಹಾ.
ಕಾಕ ಅವ್ರು ಒಬ್ರು ರೊಕ್ಕ ಕೊಟ್ಟಿ ನಾ ಚರಿತ್ರೆ ಹಿಡೀರಿ ಬಾಯಿ ಹತ್ರ ರೊಕ್ಕ ಕೊಟ್ಟಿದ್ರಿಲ್ರಿ ದೈವದವ್ರ.
ಕೊಟ್ಟಿದ್ರೆ.
ಮಾತು ನನ್ನ ಮನಿದು ಅಲ್ಲ, ಮಾತು ನಿನ್ನ ಮನಿದು ಅಲ್ಲ. ಹಿರಿಯರು ಹೇಳಿದ ತಕ್ಷಣ ಚರಿತ್ರೆ ಹಿಡ್ದಿದ್ದೀವಿ.
ಹಾ.
ಅವಂಗೊಂದು ದಗದ್ ಬೇರೆ ಆಗ್ಯದ ರೀ.
ಏನ?
ಬಸವಣ್ಣ ಕರೆ ಕರೆ ಗಂಡ ಹಾಡವ ಆದ್ರೆ ನಿನ್ನೆ ನನ್ನ ಹಾಡಿನ ಜವಾಬ್ ಆಗಿಲ್ಲ.
ಹಾ. ಹಾ. ಅದು ಇನ್ನೂ ಆಗಂಗಿಲ್ಲ.
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ ವಾದ ಮಾಡಿ ಹೋಗೇನಿ.
ಮಾ ಯಾವ್ದ್ರ ಒಂದು ಹಾಡ್ತಾನಂತ ಅಂದ ಅದಕ್ಕ.
ಜವಾಬ್ ಮಾಡಿದೇನ? ಬಿಟ್ಟು ನೋಡ. ತಳ ತಳ ಬಿಟ್ಟು ನೋಡ.
ವಚನ.
ಹಂಗೈತಿ.
ವಚನ ಹೇಳಕ್ ಬಂದಾರ ಮೂರ್ನಾಲ್ಕು ಮಂದಿ ಗೋಳೆಯಾಗಿ.
ನಡೀಲಿ. ಹರೇ ಹಾ ಎಲ್ಲ ಹುಟ್ಟ್ಯಾದು
ಮನಸ್ಸಿನ ಜಗದಂಬ.
ಬ್ಯಾಡ್ರಿ.
ಹಾ ಏನ ಬ್ಯಾಡನ?
ಜಗದಂಬ ಬ್ಯಾಡೇನ. ಜಗದಂಬ ಬ್ಯಾಡಕ್ಕೆ ದಾಂಡಿಗಿರ್ಲಿ.
ಹಾ, ಹಾ.
ಜಗ ಎಲ್ಲ ಹುಟ್ಟ್ಯದ ಸೀರಿಯಾಗುವ.
ಈ ಸೀರೆ ಕಡೆ ಬಂದತ್ತೇನ ಮತ್ತ?
ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರಿಯಾಗುವ.
ಹಾ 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 ಹಾ.
ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರ ದಾರಿಯಾಗುವ.
ಹಾ ಹಾ ಹಾ.
ಅದಕ್ಕೇನು ಹೇಳ್ತಾರಿ?
ಏನ?
ಜಗ ಎಲ್ಲ ಹುಟ್ಟ್ಯಾದ ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯಾಗ, ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯಾಗ.
ಹುಟ್ಟ್ಯಾದ ಸೀರ್ಯಾಗ ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯಾಗ, ಪಿಚ್ಚಗಣ್ಣ ಪೀರ್ಯಾಗ. ಆ
ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದೆ ಕೇಳಿದ್ರ ದಾರ್ಯ ಹುಡುಗ ನೀನು ಕೇಳಿದ್ರ.
ಅರ್ಥ ತಿಳಿತೇನೋ ಕೇಳಿದ್ರ ದಾರ್ಯಾಗ, ದಾರ್ಯಾಗ ಆಗ, ಆಗ, ಆಗ.
ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ?
ಕೇಳಿದ್ರ ದಾರ್ಯಾಗ ಗೆಯ್ಯಾಗ,
ಹಿಂಗ ಮಾಡಿ ಹಿಂದಿನ ನಿಮ್ಮ ಮುತ್ಯ ಹೋಗಿ ಬಿದ್ದ, ನಿಮ್ಮ ಮುತ್ಯ ಸತ್ತು ಹೋದ.
ಊರಾಗ ಗೋರ್ಯಾಗ ಗೋರ್ಯಾಗ.
ಏ ಕೋತಿ ಮರಿ ನೀ ಯಾವಲ್ಲಿ ಯಾವ ಗುಡ್ಡದ ಹುಡುಗ ನೀನು ಯಾವ ಗುಡ್ಡದ?
ಕೂತಿದ್ದಿ ಆರ್ಯಾಗ ಆರ್ಯಾಗ.
ಏ ಕೋತಿ ಮರಿ ನೀ ಯಾವಲ್ಲಿ ಕೂತಿದ್ದೆ?
ಯಾವ ಗುಡ್ಡದ ವಾರ್ಯಾಗ
ಅಲ್ಲೇ ನಿನ್ನ ಮದರಿಯ ಗುಡ್ಡದ
ಊರಾಗ.
ಚಲ್ಲ ಪಿಲ್ಲಿ
ಆಗಬ್ಯಾಡ ಸೇರ್ಯಾಗ
ಅಲ್ಲೇ ನಿನ್ನ ಪೌರುಷ, ಅಲ್ಲೇ ನಿನ್ನ ಪೌರುಷ.
ಕೇರ್ಯಾಗ ಊರಾಗ.
ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಇದೇ ನಮ್ಮ ಏನೇమి ಕೇಳ ಇದೇ ನಮ್ಮ
ಹುಟ್ಟ್ಯಾವ ಪಡಿಕ್ಯಾಗ. ಸೀರ್ಯಾಗ.
ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಇದೇ ನಮ್ಮ ಏನೇಮಿ ಕೇಳ ಇದೇ ನಮ್ಮ
ಹುಟ್ಟ್ಯಾವ ಸೀರ್ಯಾಗ. ಪಡಿಕ್ಯಾಗ.
ದೊರಿಗೆ ದೊರಿ
ಮರಿಯಾಯ್ತು ಗಾರ್ಯಾಗ.
ಸರ್ವ ಎಲ್ಲ
ಸಿರಿಯಾಯ್ತು ಸೀರ್ಯಾಗ.
ಸರ್ವ ಎಲ್ಲ ಸಿರಿ ಆಯ್ತ
ಸೀರ್ಯಾಗ.
ಏ ಅಂದೇವಾಡಿ ರಾಜು ಕಾಸಿಮ ಕಿವಿ ಕಿತ್ತ ಮದರಿ ಒಂದೀಗ ಕಿವಿ ಕಿತ್ರು.
ಅಂತಾರ ಆರ್ಯಾಗ. ಆರ್ಯಾಗ.
ಅಂದೇವಾಡಿ ರಾಜು ಕಾಸಿಮ ಕಿವಿ ಕಿತ್ತ ನಾರ್ಯಾಗ. ಏನ್ ಹೇಳತ್ತೀರಿಪ್ಪ?
ಹಾ.
ಎಡಬಿಡದೆ ಕಾರ್ಯಕ್ರಮ ಮಾಡಿ ಸೂರ್ ನಮಜರ್ ದೀಪ ಆಗ್ಯಾವ್ರಿಪ್ಪ.
ಒದ್ರಿ ಒದ್ರಿ ಆಗುವವು.
ಯಾಕಂದ್ರೆ ಎರಡು ರಾತ್ರಿ ಮೂರು ಹಗಲ ಒತ್ತಾಟಿಗೆ ಒದರ್ಲತ್ತಿದೀವಿ ನಾವು ಬಿ.
ಹಾ. ಹಾ, ಮತ್ತ ಹಾ.
ಇರ್ಲಿ.
ಹಾ.
ಅವರು ಹೇಳತ್ಯಾರ.
ಏನತ್ತ?
ಎಲ್ಲಿಗೆ ತಂದಾರ ಸುದ್ದಿ?
ಏನ್ ಎಲ್ಲಾ ಕಡೆ ತಂದಾನ.
ಏನತ್ತ?
ಏನ್ ಸಿದ್ಧಾರೂಢರ ಕಡೆ ಹೋಗ್ತಾನ, ಎಲ್ಲ ಲಿಂಗರ ಕಡೆ ಹೋಗ್ತಾನ, ಎಲ್ಲವನ ಕಡೆ ಹೋಗ್ತಾನ.
ಹಾ ಹಾ.
ಒಂದೇ ಜಾಗದಾಗಿಲ್ಲ ಅದ.
ನಿಮ್ಮ ಎಲ್ಲವ ದೊಡ್ಡಕ್ಕಿದ್ದಳಂದ್ರ ಮಾದ್ರ ಮನಿ ಒಳಗೆ ಯಾಕದಾಳತ್ ಕೇಳತ್ತೇನ್ರಿ ಅವ.
ಹಾ. ಹಾ. ಹಾ ಹಾ ಹಾ.
ಲತ್ತಿ ತಿಂದು ಹೋದಿ, ಇದು ಮೈಂದ್ರಿಗೆ ಊರೈತಿದ.
ಹಾ, ಗೊತ್ತಿಲ್ಲ ಅವಂಗ.
ಎಲ್ಲವ ಮಾದ್ರ ಮನಿ ಒಳಗೆ ಇದ್ದಕ್ಕೆ ಆಕಿ ಎಲ್ಲವ ಅಲ್ಲ.
ಎಲ್ಲವಲ್ಲ.
ಆಕಿ ಮಾತಂಗಿ.
ಮಾತಂಗಿ.
ಮಾತಂಗಿನ ಬೇರೆ, ಎಲ್ಲವನ ಬೇರೆ.
ಹೌದೌದು.
ನೀನು ಏನು ಬಾಯಿ ಐತಿ, ಏನು ಬಾಟಾ ಕಂಪನಿ ಐತಿವ?
ಎಡ್ಡು ಐತೆ.
ಹಚ್ಚಿ ತಿಕ್ಕತ್ತೀರಿ ಒಮ್ಮೆ.
ಇರ್ಲಿ ಇರ್ಲಿ.
ಆ ಎಲ್ಲವ್ ಯಾವಾಗ?
ಹಾ.
ಎಲ್ಲವನ್ನ ದಗದ ಬ್ಯಾರೆ, ಮಾತಂಗಿ ದಗದ ಬ್ಯಾರೆ.
ಬ್ಯಾರೆ. ಹಾ.
ಮಾದ್ರ ಮನಿ ಒಳಗಿದ್ದಕ್ಕಿ ಮಾತಂಗಿ.
ಹಾ ಹಾ.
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 ಬ್ರಾಹ್ಮಣರಕ್ಕಿದಾಳಕಿ ಎಲ್ಲವ ಅಲ್ಯಾಕಿರ್ತಾಳ.
ಹಾ.
ಏನಾಗಿತ್ತಪ್ಪ ಅಂದ್ರೆ ಒಂದಾನೊಂದು ಟೈಮ್ದೊಳಗೆ
ಏನಾಗೈತಿ?
ಯಾವ ಪರಶುರಾಮ ಕೊಡ್ಲಿ ತಗೊಂಡು ಬೆನ್ನು ಹತ್ತಿದ್ದ ಎಲ್ಲವ್ಗ.
ಹಾ. ಹಾ, ಎಲ್ಲಮ್ಮನ ಕಡಿಲಾಕ.
ಏನಂತ ಹೇಳಿ?
ಹಾ.
ನಮ್ಮ ಅಪ್ಪ ಎಲ್ಲಿದಾನ ಹೇಳ, ನಮ್ಮ ಅಪ್ಪನ ಹೆಸರು ಏನೈತಿ?
ಹಾ.
ಇವ ಪರಶುರಾಮ ಹೊರಗೆ ಅಂಗಳಾಗ ಆಟ ಆಡ್ತಿದ್ದ ಹುಡುಗರ ಸಂಗಟ.
ಹಾ ಹಾ.
ಆಡುವಾಗ ಹುಡುಗರ ಒಂದು ಟಿಂಗಲ್ ತೆಗೆದು ಮಾತಾಡಿದ್ವು ಇವಂಗ.
ಏನಾತ? ಏನತ್ತ?
ನಿಮ್ಮ ಅಪ್ಪ ಯಾವುದನು ಏನೋ ಗೊತ್ತಿಲ್ಲ.
ಗೊತ್ತಿಲ್ಲ.
ನಿಮ್ಮ ಅಪ್ಪನ ಹೆಸರ ಗೊತ್ತಿಲ್ಲ.
ಹಾ.
ಹಂಗ ಅಪ್ಪ ಇಲ್ಲದ ಮಗ ಅದೀನಿ ಅಂತ ಹೇಳಿ ಟಿಂಗಲ್ ತೆಗೆದ್ರ ಅವಂಗ.
ಹಾ ಹಾ.
ಪರಶುರಾಮಗ.
ಹಾ.
ಇದವನ ಮನಸ್ಸಿಗೆ ನಟ್ಟತ್ತ ಮಾತ.
ಏನು ಮಾಡಿದ?
ಇದನ್ನ ಕೇಳಕ್ ಹೋದ ಎಲ್ಲಿ?
ಹಾ.
ಅವನ ಕಡೆ ಹೋದ, ಎಲ್ಲವನ ಕಡೆ.
ತಾಯಿ ಕಡೆ ಹೋದ.
ಯವ್ವ, ಮಂದಿ ಹಿಂಗ ಮಾತಾಡ್ಲಕತ್ಯಾರ.
ಹಾ. ಹಾ.
ಅಪ್ಪ ಇಲ್ಲದ ಮಗ ಅದಿಯಲ್ಲಕತ್ಯಾರ.
ಹಾ.
ನಮ್ಮ ಅಪ್ಪನ ಹೆಸರು ಏನ?
ಏನೈತಿ?
ಎಲ್ಲಿದಾನವ?
ಎಲ್ಲಿದಾನ?
ನಮ್ಮ ಅಪ್ಪನ ಹೆಸರು ನೀ ಹೇಳಬೇಕು, ಮುಂದೈತಿ ಎಲ್ಲ ದಗದ ಚಾಲು ಅಂದವ.
ಖರೆ ಐತಿ.
ಆವಾಗ ಎಲ್ಲಮಗೊಂದು ವಚನ ತಕೊಂಡಿದ್ಯಾರ?
ಹಾ.
ಜಮದಗ್ನಿ.
ಏನತ್ತ?
ನಿನ್ನ ಮಗ ಬೆಳೆದ ದೊಡ್ಡವಾದ್ರೂ ಸಹಿತ ನನ್ನ ಹೆಸರು ಅವಂಗ ಹೇಳಬ್ಯಾಡ.
ಹಾ. ಹಾ ಹಾ ಹಾ.
ರೇಣುಕಾ ಚರಿತ್ರೆ ಒಳಗೆ ಸ್ಪಷ್ಟ ಬರ್ದೈತಿ ಅದನ್ನ.
ಹಾ ಹಾ.
ನಿನ್ನ ಮಗ ಬೆಳೆದ ದೊಡ್ಡವಾದ ರೇಣುಕಾ, ನನ್ನ ಹೆಸರು ಅವಂಗ ಹೇಳಬೇಡ ಅಂತ ಹೇಳಿದ್ದ.
ಹಾ.
ಅಲ್ಲಿ ಒಂದು ದಗದಾಗಿತ್ರಿ.
ಏನ?
ಗಂಡ ವಚನ ತಗೊಂಡನ ತಿಳ್ಕೊಂಡೆ.
ಹಾ.
ಈಕೆ ಹೆಣ್ತಿ ಹೇಳ್ದಿಲ್ಲ.
ಹೇಳಿಲ್ಲ.
ಯಾರ? ಎಲ್ಲವ.
ಹಾ.
ಹೇಳಲಕ್ಕಾಗಿ ಕ್ವಾಡ್ಲಿ ತಗೊಂಡು ಯಾವಾಗ ಬೆನ್ನು ಹತ್ತಿದಲ್ಲ, ಓಡ್ಲಕ್ ಹತ್ತಳ ಎಲ್ಲವ.
ಹ್ಮ್ ಹ್ಮ್. ಹಾ ಹಾ. ಎಲ್ಲಿ ಹೋದಳ?
ಓಡಿಳು ಓಡಿಳು ಓಡಿಳು, ಅಡಗಲಾಕ ನೋಡ್ಲು, ಎಲ್ಲಿ ಅಡಗಲಾಕ ಜಾಗ ಸಿಗಲಿಲ್ಲ.
ಜಾಗ ಸಿಗಲಿಲ್ಲ.
ಜಾಗ ಸಿಗಲದಕ್ಕಾಗಿ ಮಾದ್ರ ಮನಿ ಒಳಗ ಮಾತಂಗಿದ್ದಳ.
ಹಾ. ಮಾತಂಗಿ.
ಮಾತಂಗಿ ಮನಿಗೆ ಹೋದಳಕಿ.
ಏನತ್ತಾಳ?
ನೋಡುವ, ನನ್ನ ಮಗ ಕೋಪಿಷ್ಟದನ ಪರಶುರಾಮ.
ಹಾ. ಹಾ.
ಕೊಡ್ಲಿ ತಗೊಂಡು ಬೆನ್ನು ಹತ್ಯಾನ.
ಬೆನ್ನ ಹತ್ಯಾನ.
ಕಡಿಲಾಕ ಹತ್ಯಾನ.
ಹಾ.
ನನಗೆ ಅಡಗಲಾಕ ಜಾಗ ಕೊಡು ನಿನ್ನ ಮನ್ಯಾಗ ಅಂದಳ.
ಅಡಗಲಾಕ ಜಾಗ ಕೊಡು.
ಯಾರಿಗೆ?
ಹಾ.
ಮಾತಂಗಿಗೆ.
ಮಾತಂಗಿಗೆ ಹೇಳ್ತಾಳ.
ಅಡಗಲಾಕ ಜಾಗ ಕೊಡು ಅಂದಾಗ ಆಕೆ ಮಾತಂಗಿ ಅಂದಳು, ಜಾಗ ನಿನಗೆ ಕೊಡ್ತನ ಖರೆ, ಜಾಗ ಕೊಟ್ಟದಕ್ಕೆ ನೀ ಏನು ಕೊಡ್ತಿ ನನಗಂದಳಕಿ.
ಹಾ. ಹಾ ಹಾ. ಹಾ. ಆ ಜಾಗ ಕೊಟ್ಟ ಬಳಕ ನನಗೇನು ಕೊಡಕಿದಿ?
ನೀ ಏನು ಕೊಡ್ತಿ ನನಗ?
ಹಾ ಹಾ.
ಅವಾಗ ಅಂದಳಕಿ.
ಏನತ್ತ?
ನನ್ನ ಕಿವಿಯಾಗ ವಾಲಿ ಅದಾವ.
ಹಾ.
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 ಕಿವಿಯಾಗಿನ ವಾಲಿ ಮತ್ತು ಮೂಗನ್ಯಾನ ನತ್ತ ತಗದು ನಿನಗೆ ಕೊಡ್ತನ ಮಾತಂಗಿ ಅಂದಳಕಿ.
ಹಾ. ನತ್ತ. ಹಾ ಹಾ.
ಯಾವ ಎಲ್ಲವ?
ಎಲ್ಲಮ್ಮ.
ಕಿವಿ ಒಳಗಿನ ವಾಲಿ ಮೂಗನ್ಯಾನ ನತ್ತ ತಗದ ಮಾತಂಗಿ ಕೊಟ್ಟಳ.
ತೆಗೆದು ಕೊಟ್ಟ. ಹಾ.
ಮಾತಂಗಿ ಅಡಗಲಕ್ಕ ಜಾಗ ಕೊಟ್ಟಳಕಿಗೆ.
ಹೌದು.
ಎದರಾಗ ಒಂದು ಮಣ್ಣಿನ ಹಂಡೆ ಇತ್ತು ದೊಡ್ಡದ.
ಹಾ ಹಾ. ಹಾ.
ಮಣ್ಣಿನ ಹಂಡೆ ಇತ್ತು. ಆ ಹಂಡೆದೊಳಗೆ ಅಡಿಗೆ ಕೂತಳು ಎಲ್ಲವ.
ಹಾ.
ಬಂದ್ ನೀವು ಪರಶುರಾಮ.
ಏನತ್ತಾನ?
ಕೇಳ್ತಾನ.
ಹಾ.
ನಮ್ಮವ್ವ ಬಂದಾಳನವ ಈ ಕಡೆ.
ಬಂದಾಳನವ ನಮ್ಮವ್ ಇಲ್ಲಿ.
ನಮ್ಮವ್ವ ಬಂದಿಳಂದ್ರ ಆಕಿ ಇದ್ದಳಂದ್ರ ಹೇಳ.
ಹೇಳ.
ನಿನ್ನ ಮಗ ಬಂದಾನ ಅಂತ ಹೇಳಿ ಹೊರಗೆ ಕಳ್ಸಂದವ.
ಕಳಸ.
ಅವಾಗ ಅಂದಳಕಿ ಮಾತಂಗಿ.
ಹಾ ಹಾ. ಏನತ್ತಾಳ?
ಇಲ್ಲಿ ಯಾಕೆ ಬರ್ತಾಳೆಪ್ಪ ನಿಮ್ಮವ್ವ?
ಇಲ್ಯಾಕೆ ಬರ್ತಾಳ?
ಇಲ್ಲಿ ಬಂದಿಲ್ಲ ಆಕಿ.
ಬಂದಿಲ್ಲ.
ಬಂದಿಲ್ಲ ಅಂದ್ರು ಇವ ಕೇಳಿಲ್ಲ.
ಏನತ್ತಾನ?
ಯಾಕಂದ್ರ ಮಾತಂಗಿ ಆಗಿನ ಟೈಮ್ದೊಳಗೆ ಹೊಟ್ಲಿದ್ದಳ.
ಹಾ ಹಾ.
ಈ ಮಾತು ಹೇಳಾಗ ಮಾತಂಗಿ ಹೊಟ್ಲಿದ್ದಳು.
ಹಾ. ಹೊಟ್ಲಿ ಇದ್ದಳ.
ಹೊಟ್ಲಿದ್ದಾಗ ಒಂದು ದಗದಾತ್ರಿ.
ಏನ?
ಕೇಳ್ತಾನೆ ಪರಶುರಾಮ.
ಹಾ.
ನನ್ನ ತಾಯಿ ಇಲ್ಲಿ ಬಂದಿಲ್ಲ ನಂಗೆ.
ಅನಂಗ.
ನಿನ್ನ ಹೊಟ್ಟೆನ ಕೂಸಿನ ಆಣಿ ಮಾಡಿ ಹೇಳಂದ.
ಹಾ ಹಾ ಹಾ. ಖರೆ ಐತ್ಲ.
ಹೊಟ್ಟೆಯಾಗಿನ ಕೂಸಿನ ಆಣಿ ಮಾಡಿ ಹೇಳ.
ಹಾ.
ಅಂದಾಗ ಒಂದ ಆಕೆ ಅಂದಳು, ನನ್ನ ಕೂಸಿನ ಆಣಿ ಮಾಡಿ ಹೇಳ್ತನು, ನಿಮ್ಮ ಅವ್ವ ಬಂದಿಲ್ಲ ಇಲ್ಲಿ ಅಂದ್ಬಿಟ್ಟಳು.
ಹಾ. ಹೌದು.
ಪರಶುರಾಮ ಒಂದು ಮಾತು ಹೇಳ್ದ.
ಏನತ್ತ?
ನೀ ಬಂದಿಲ್ಲ ಅಂತ ಹೇಳ್ತಿ.
ಹಾ.
ನಿನ್ನ ಕಿವ್ಯಾಗ ಹಾಕಿರುವಂಥ ವಾಲಿ ನಮ್ಮ ಅವಂದೈತಿ ಅದ.
ಹಾ ಹಾ.
ಮೂಗ್ನ್ಯಾ ನತ್ತ ನಮ್ಮ ಅವಂದೈತಿ.
ನಮ್ಮವನು ಅದಾವು.
ನನಗೆ ನೀ ಸುಳ್ಳು ಹೇಳಿ ಅಂದ್ರೆ ನಿನ್ನ ಹೊಟ್ಟೆಯಾಗಿನ ಕೂಸು ಸಹಿತ ಗಪ್ಪಾಗಲಿ ಅಂತ ಹೇಳಿ ಶ್ರಾಪ ಕೊಟ್ಟ.
ಹಾ. ಶ್ರಾಪ್ ಕೊಟ್ಟ.
ಅದ ಕೂಸ ನಕ್ಷತ್ರ ಆಗಿ ಉಳ್ದೈತಿ ಒಂದು ಆಕಾಶದೊಳಗೆ.
ಹಾ. ಹಾ.
ಆಕಿ ಮನಿ ಒಳಗಿದ್ದಕ್ಕೆ ಆಕಿ ಮಾತಂಗಿ.
ಹಾ.
ಆಕಿ ಮನ್ಯಾಗ ಹೋಗಿ ಆಕಿ ಬರೀ ಜಾಗ ಕೇಳಿ ಆಟ.
ಜಾಗ ಕೇಳಿ ಅಲ್ಲೇ ಸುಮ್ಮ ಇದ್ದಳು.
ಇದ್ದಳು.
ಮತ್ತೆ ಹಿಂದೆಡೆ ಬಂದಾಳ.
ಅದಕ್ಕೆ ಕೊಳ್ಳಾಗ ಎಲ್ಲವನು ಕೊಳ್ಳಾಗ ಬಿಳಿ ಮುತ್ತ ಯಾಕದಾವ?
ಹಾ. ಹಾ. ಅದನ್ನೊಂದು ಕೇಳ್ತಾನ.
ಕೇಳತ್ತೇನ್ರಿ.
ಪಕ್ಕ ಗಂಡ ಆಡೋದಾನ ಬಿಡಿ ಇವ.
ಇವ ಬಿಕ್ಕಿ ಬೇಡ್ಕೊಂಡು ತಿನ್ರಿ, ನಾ ಕಿಮ್ಮತ್ ಬರ್ತೈತಿ ನಿಮ್ ಗಂಡ ಆಡೋರಿಗೆ.
ಹ್ಮ್. ಹಾ ಹಾ ಹಾ.
ಹಲೋ.
ಹಾ.
ಪ್ರಶ್ನೆ ಕೇಳಿ ನೀವು ಒಂದು.
ಹಾ.
ತ್ರಿಪುರಾಸುರ ದೈತ್ಯನ ವಧ ಮಾಡ್ಬೇಕಾದ್ರೆ ಪರಮಾತ್ಮ ಒಬ್ಬಾಕಿ ಹೆಣ್ಮಗಳನ್ನ ಅಡ್ಡ ನಿಂದ್ರಿಸ್ಯಾನ.
ಹಾ. ಪರಮಾತ್ಮ. ಹಾ. ಒಬ್ಬಾಕಿ ಹೆಣ್ಮಗಳ ಆತ ನಿಂದ್ರಿಸ್ಯಾನ.
ಆಕಿ ಹೆಸರೇನ?
ಹಾ.
ಮಾವಂಗ ರಥ ಕೊಟ್ಟವ್ರು ಯಾರ?
ಹಾ.
ಕೇಳೇನಿ ಇದನ್ನ.
ರೊಕ್ಕ ಕುದುರೆ ಯಾವ ಯಾರಾಗ್ಯಾರ?
ವಿಷಯ ಬಿಡುಗಡೆ ಆಗಿಲ್ಲ.
ಅವಾಗ ಬರಂಗಿಲ್ಲ ಅದು.
ಯಾಕ ಬರಂಗಿಲ್ಲನ?
ಹಾ.
ಇನ್ನಾದ್ರೂ ಟೈಮ್ ಐತಿ ನಿನಗ.
ಹಾ, ಐತ್ಲ.
ವಿಷಯ ಬಿಡುಗಡೆ ಮಾಡ.
ಹಾ ಹಾ.
ಒಳಗ ನೀರು ಭಾಳ ಬೇಕದಕ್ಕೆ.
ನೀರ ಇಲ್ಲಿ ಇವ್ರ ತಲೆ ವಿಷಯ ಬಿಡುಗಡೆ ಮಾಡಿ.
ಹೋದ ವರ್ಷ ಬಂದ್ ಈಕಿ ನಿಮ್ಮ ಮೆರವಣಿಗೆ ಮಾಡ್ಕೊಂಡಾಳತ್ತ.
ಹಾ ರೀ.
ಭಾಳ ದೊಡ್ಡಕ್ಕೆ ಆಗ್ಯಾಳು.
ಬಾಳ ಬೆಳೆದ್ ಹೋಗ್ಯಾಳ.
ಈಕೆ ಏನ್ ಕುದುರೆ ಮೇಲೆ ಕೂತ್ರು, ಆನೆ ಮೇಲೆ ಕೂತ್ರು ನನಗೇನು ಈಡಲ್ಲತ್ತ ನಾವು.
ನನಗೆ ಹೆಣ್ತಿನ ಈಕಿ ಅಂತ ಹೇಳತ್ತೇನ.
ಹಾ ಹಾ.
ಹೆಣ್ತಿ ಮಾತು ಕೇಳಿ ಭಾಳ ಮಂದಿ ಉದ್ಧಾರ ಆಗ್ಯಾರ.
ಅಲ್ಲ, ನಿಂದು ಮೆರವಣಿಗೆ ಮಾಡ್ದಾದ್ರ ಮಾಡೋಲ್ಲ ಹೊತ್ತು ಮಣಿಗೆ.
ಸತ್ತ ಮೇಲೆ.
ನಾವ್ಯಾವ್ದು ಕಾನೂನು ಅದನ್ನ.
ಹ್ಞೂ, ಇರ್ಲಿ.
ಹಾ.
ಈಗ ಏನು ಕೇಳ್ಯಾನ್ರಿ?
ಹಾ.
ಎಲ್ಲೋನು ಕೊಳ್ಳಾಗ ಬಿಳಿ ಮುತ್ತಿ ಯಾಕ ಅಂತ ಕೇಳ್ಯಾನ.
ಕೇಳ್ಯಾನ.
ನೋಡು, ಆಕಿ ಏಳು ಕೊಳ್ಳ ಹೆಸರು ಬಂದಾವ.
ಬಂದಾವ.
ಒಂದ ಏಳು ಕೊಳ್ಳ ಯಾವ್ಯಾವ್ರಿ?
ಹಾ. ಯಾವ?
ಒಂದು ಕುಂಕುಮ ಹೊಂಡ.
ಹಾ.
ಒಂದು ಅರಿಶಿನ ಹೊಂಡ.
ಹೌದ್.
ಒಂದು ಹಾಲಿನ ಹೊಂಡ.
ಹಾ.
ಹಾ.
ಹೌದ್.
ಮತ್ ಇದು ಅಲ್ಲದಪ್ಪ.
ಜೋಗಳ ಬಾವಿ.
ಜೋಗಳ ಬಾವಿ.
ಕರೆ ಐತ್ಲ.
ನಾನಾ ಥರ ನಾಮಕರಣ ಬಂದಾವ.
ಹಾ ಹಾ.
ಹಾಲಿನ ಹೊಂಡತ್ ಹೆಸರು ಬಿದ್ದದಕ್ಕಾಗಿ ಬಿಳಿ ಮುತ್ತಾತ ಕೂನ ಕಟ್ಟ್ಯಾರ.
ಹಾ. ಕಟ್ಟ್ಯಾರ.
ಬಿಳಿ ಮುತ್ತ ಕಟ್ಟಬೇಕಾದ್ರೆ ಹಾಲಿನ ಹೊಂಡ ಅಂತ ಹೇಳಿ ಅದರ ನಾಮಕರಣ ಐತಿ.
ಹಾ. ಅದಕ್ಕ?
ಅದರ ಸಂಬಂಧ ಕೂನ ಕೊಟ್ಟಾರ.
ಹಾ ಹಾ.
ಇದೆಲ್ಲ ಆತ್ರಿಪ.
ಹಾ ಹಾ.
ನನಗೊಂದು ಮಾತು ವಿಚಾರ ಬಂದದ ರೀ.
ಹೆಂಗ?
ಸೂಲಗಿತ್ತಿದ್ದಕ್ಕಿ ಮನ್ಯಾಗ ಕೂಸು ಹುಟ್ಟಿದಾಗ ಗಂಡ ಐತಿ ಅಂತ ಹೇಳಿ ಅಂದಾಳ ತಲೆ.
ಹಾ. ಹಾ. ಹಾ, ಗಂಡ ಹುಟ್ಟೈತಿ.
ಆಕಿ ಏನು ನೋಡಿ ಗಂಡ ಅಂದಾಳು, ಇದನ್ನ ಹೇಳ್ರಿ ನೀವು ಹೆಣ್ಣಾಡವ್ರು ಹೇಳತ್ಯಾರ.
ಏನು ಬ್ಯಾಟ್ರಿ ನೋಡಿ ಅಂದಾಳತ್ತ.
ಬ್ಯಾಟ್ರಿ ಬ್ಯಾಟ್ರಿಯಾಗ ಶೆಲ್ ಅದು ಇತ್ತು ಇಲ್ಲೋ ಅವಾಗ?
ಹ್ಞೂ. ಸೆಲ್ ಇಲ್ದ ಬ್ಯಾಟ್ರಿ ಇದು.
ಹಾ ರೀ.
ಏನು ಬೆಳಕು ಬೀಳಂಗಿಲ್ಲ ಏನಿಲ್ಲ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹ್ಞೂ.
ಬ್ಯಾಟ್ರಿ ಎಲ್ಲದಕ್ಕೂ ಇರ್ತೈತಿ.
ಇರ್ತೈತಿ.
ಜೋಗಪ್ಪಗೂ ಬ್ಯಾಟ್ರಿ ಐತಿ.
ಹಾಂ ಹಾಂ.
ಖರೆ ಒಳಗೆ ಪವರ್ ಇನ್ನ ಶೆಲ್ ಇಲ್ಲ.
<laughs> ಹಾಂ.
ಜೋಗಪ್ಪಗೂ ಬ್ಯಾಟ್ರಿ ಐತಿ.
ಇವನು ಜೋಗಪ್ಪನ.
ಹಾ.
ಇವನು ಬ್ಯಾಟ್ರಿ ಆಗೋ ಸೆಲ್ ಇಲ್ಲ.
ಯಾಕ?
ಅಂತ ಹಂಗವ ಅದ ನೀವು.
ಸುಟ್ಟಾವತಿಯೇನು?
ಇಲ್ಲ, ಮಾತಾಡೋ ಮಾತು ಮಾತಾಡ್ಬೇಕಲ್ಲ. ಒಳಗೆ ಸೆಲ್ ನೋಡಿ ಅದಳು, ಬ್ಯಾಟ್ರಿ ನೋಡಿ ಅವಳು.
ಹಾ ರೀ.
ನಿನಗೊಂದು ಮಾತು ಹೇಳ್ತಾನೆ ಕೇಳ ಬಸವಣ್ಣ.
ಹಾಂ.
ಏನು ನೋಡಿ ಗಂಡ ಅಂದದಿ, ಅಲ್ಲೇ ಗಂಡ ಆಗ್ಯಾನೋ ಅಂತ ಹೇಳ್ದಿ.
ಹಾಂ.
ಬ್ಯಾಟ್ರಿ ಐತಿ ಅಂತ ಹೇಳ್ತಿ.
ಹೇಳ್ಯಾನ.
10 ವರ್ಷದ ಹುಡುಗಗ, 21 ವರ್ಷ ಹುಡುಗಗೆ ಇದ್ದಿರುವಂಥ ತಾಕತ್ತ 10 ವರ್ಷದ ಹುಡುಗನ ತೇಕಿ ಇರಂಗಿಲ್ಲ.
ಹಾಂ. ಹಾಂ. ಇರಂಗಿಲ್ಲ.
ಯಾಕ?
ಯಾಕ?
ಅಲ್ಲಿ ಬ್ಯಾಟ್ರಿನೇ ಇರ್ತತ್ಲೆ.
ಬ್ಯಾಟ್ರಿ ಇರ್ತೈತಿ ಖರೆ.
ಅಲ್ಲಿ ಯಾಕೆ ಇರಂಗಿಲ್ಲ?
ಅದು ಚಾರ್ಜ್ ಆಗಿರಂಗಿಲ್ಲ.
ಚಾರ್ಜ್ ಆಗಿರಂಗಿಲ್ಲತ್ತೀರಿ.
ಹಾಂ ಹಾಂ.
ಹಾ ರೀ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾಂ.
ಪೆಂಟುಣಿಗೆದಾವ ಅದಕ್ಕೆ ಒಂದೊಂದು.
ಒಳಗೆ ಶಕ್ತಿ ಬೇಕು.
ಹೆಂಗ್ರಿ?
ಹೆಂಗ?
365 ದಿವ್ಸನ್ಯಾಗ 365 ತುತ್ತು ಅನ್ನ ಮೆಲಿಬೇಕ.
ಹಾಂ. ಹಾಂ ಹಾಂ.
ಅನ್ನ ಮೆಲದಾಗ ರಕ್ತ ಗೋಳೆ ಆಗಬೇಕ.
ಗಾಳಿ ಆಗ್ಬೇಕು.
ರಕ್ತ ಗೋಳೆಯಾಗಿ ರಕ್ತ ಕರಗಿದ ಬಳಕ ಹನಿ ಬಿಂದು ಆಗಬೇಕ.
ಹಾಂ ಹಾಂ. ಬಿಂದು ತಯಾರಾಗಬೇಕು.
ಹನಿ ಬಿಂದು ಕರಗಿ ಒಂದು ಹನಿ ನೀರಿನ ಆಕಾರ ಚೈತನ್ಯ ಆಗಬೇಕ.
ಹಾಂ. ಆಗ್ಬೇಕು.
ಅದು ಆಗಬೇಕಾದ್ರೆ ಹೆಂಗ?
ಹೆಂಗ?
21 ವರ್ಷ ನಿನಗೆ ದಿನ ಕಳಿಬೇಕ.
ಹಾಂ ಹಾಂ.
ಆಯ್ತು, ಬ್ಯಾಟ್ರಿ ಚಾರ್ಜ್ ಆಗ್ತೈತಿ.
ಇಲ್ಲ, ಅಲ್ಲಿ ತನಕ ಆಗೋದಿಲ್ಲ ಅದು.
ಗಂಡ ಅನಸ್ಕೊಂಡೈತಿ.
ಹಾಂ ಹಾಂ.
ಇಲ್ಲ ಅಂದಿಲ್ಲ.
ಹಾಂ.
ಖರೆ ಅದು ಕೆಲಸಕ್ಕೆ ಬಂದಿಲ್ಲ.
ಹಾಂ ಹಾಂ.
ಅದ್ರ ತ್ಯಾಕಂತ ತಾಕತ್ತು ಇಲ್ಲ.
ಇಲ್ಲ.
ನೀ ಎಲ್ರ ಕಲ್ಲಕ್ಕ ಮಲ್ಲಕ್ಕ ಮಾಡಬೇಡ.
ಹಾಂ.
ಎಲ್ರೆ ಒಂದು ಬೆಳ್ಳುಳ್ಳಿ ಪಳಕ ನೋಡಿ ಗಂಡ ಅಂದಾಳ ಅಂದಿ.
ಹಾಂ ಹಾಂ ಹಾಂ.
ನೋಡು ಹಂಗ ನೋಡು, ಕೂಸಿದ್ದಾಗೂ ಗಂಡ ಅದಾನವ.
ಅದನ್ನಲ್ಲ.
ಮಕ್ಕಳ ಮಾಡತ್ ಹೇಳ ಅವಂಗ.
ಹಾಂ.
ಕೂಸ್ನ ಹೋದ ಒಂದು ಕೂಸಿ ಗಂಟು ಹಾಕ, ಮಕ್ಕಳಾಗ್ತಾವ ನೋಡ್ತಾನ.
ಹಂಗೆ ಹಂಗ್ಯಾಂಗ ಆಗ್ತಾವು?
ಆಗ್ತಾವನ?
ಇಲ್ಲ.
ಅಲ್ಲಿ ಹೆಂಗೆ ಆಗಂಗಿಲ್ಲ ನೋಡ.
ಹಾಂ.
ಅವಾಗ ನೀ ಗಂಡ ಅಲ್ಲ.
ಗಂಡ ಅಲ್ಲ, ಗಂಡ.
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 ಗಂಡ ಬೇರೆ, ಗಂಡ ಬೇರೆ.
ಹಾಂ ಹಾಂ.
ಗಂಡಿಗೆ ಗಂಡಗ ಭಾಳ ಫರ್ಕ್ ಐತಿ.
ಹಾಂ. ಖರೆ ಐತಿ.
ಗಂಡ ಆಗ್ಬೇಕಾದ್ರೆ 21 ವರ್ಷ ಬೇಕ.
ಹಾಂ.
ಬರೇ ಗಂಡ ಸಣ್ಣ ಕೂಸು ನೀ ಅವಾಗ.
ಹಾಂ.
ನಿಮ್ಗೆ ಹೆಂಗಾಗೈತಿ ಗೊತ್ತೇನ್ರಿ?
ಹಾಂ ಹಾಂ.
ಇನ್ನೊಂದು ಪ್ರಶ್ನೆ ಕೇಳ್ಯಾನ.
ಏನ?
ತಾಳಿ ನಂದೈತಿ, ಕಾಲುಂಗ್ರ ನಂದೈತಿ, ಇವೆಲ್ಲ ನನ್ನ ಅದಾವ.
ಹಾಂ. ಹಾಂ. ಹಾಂ.
ನಾನು ನಾ ಹರ್ಕೊಂಡನಿ.
ಹಾಂ.
ನಾನು ಏನು ನೀ ಹರ್ಕೊಂಡಿ ಅಂತ ಕೇಳತ್ತೇನವ.
ಮತ್ತೆ ನಿನ್ನಿಂದ ಬಂದ ತಿರುಗಿ.
ಅದ್ರ ಚಟಾನ ಅದೈತ್ರಿ.
ಬರೀ ಅದ ಉದ್ಯೋಗದಾಗ ಕಾಣ್ತಾ ನೀವು.
ಅಂದ್ರ ಹೆಂಡತಿ ಏನು ಕೂನ ಕೊಟ್ಟಾಳ ಗಂಡನ ಮ್ಯಾಲ.
ಏನ ಹಿಂಗೆ ಕೇಳಲ್ಲ.
ಹಿಂಗ ಕೇಳ.
ಹಾಂ, ಹರ್ಕೊಂಡು.
ತಿಳ್ದಟ್ ಹೇಳ್ತಾನ.
ಹಾಂ ಹಾಂ.
ನಾನು ಏನು ಹರ್ಕೊಂಡಿ, ನಾನು ಏನು ಕಿತ್ಕೊಂಡಿ, ಮಾತು ಭಾಳ ದೂರ ಹೋಗ್ತತಿದ.
ಇರ್ಲಿ ಇರ್ಲಿ.
ನೆಟ್ಟಗ ಮಾತಾಡ, ನೆಟ್ಟಗ.
ಹಾಂ.
ಸೊಟ್ಟು ಸೊಟ್ಟು ಉತ್ತಸನ ಬಾಯಾಗಿನೂ ಎಲ್ರಿ.
ಇರ್ಲಿ.
ಯಾರಿಗೆ ಮಾತಾಡ್ಲತ್ತೀನಿ ವಿಚಾರ ಮಾಡಿ ಮಾತಾಡು.
ಅದಕ್ಕೇನು ಹೇಳ್ತಾರು?
ಜೀವ ದೊಡ್ಡದೈತಿ ಅಂತ ಹೇಳತ್ತೇನ.
ಹಾಂ ಹಾಂ.
ನಡಿಲೆ.
ನಡಿಲ್ ಸಣ್ಣ.
ಮಾಡಿದ್ರ ಜವಾಬು ಬಂದ.
ಮಾಡ್ತಾನ ಮಾಡ್ತಾನ.
ಮೊದಲ ಪ್ರಾಣ ಯಾವಲ್ಲಿಯ
ಹುಟ್ಟಿತ?
ಏ ಕೇಳತೀನಿ ಎದ್ರ ತಾಳ, ನೀ ಹೇಳಿ ಹೋಗೋ ಜಾಳ ಜಾಳ. ಏ ದೇಹಕ್ಕ ಬಂದ
ಜೀವ ಗಂಡ ಅಂತ
ಹೇಳಬ್ಯಾಡ.